ಹಾಯ್ ಫ್ರೆಂಡ್ಸ್, ನಾನೀಗ ಮಗಿನ ಶಾಲೆಗೆ ಬಿಟ್ಟು ಹೋಗ್ಬೇಕು ಅಂದರೆ ಪ್ಲೇ ಹೋಮಿಗೆ ಬಿಟ್ಟು ಹೋಗ್ಬೇಕು ಹೋಗ್ತಾ ಇದ್ದೆ. ಅವಳೇ ನನಗೆ ದಾರಿ ತೋರಿಸಿ ಕರ್ಕೊಂಡು ಹೋಗ್ತಾ ಇದ್ದಾಳೆ ಎಲ್ಲಿಗೆ ಹೋಯ್ಕ ಅಂತ ಹೇಳಿ. ಅಲ್ಲಿ ಸ್ಟಾಪ್ ಬಂದರೂ ಕೂಡ ಅವಳೇ ನಂಗೆ ಹೇಳ್ತಾಳೆ, ಇಲ್ಲಿ ಇತ್ತಮ್ಮ ನಮ್ಮ ನಮ್ಮದು ಶಾಲೆ ಇಲ್ಲಿತ್ತಮ್ಮ ಅಂತ ಅವಳೇ ನಂಗೆ ತೋರಿಸಿ ಕೊಡ್ತಾಳೆ. ಹಾಗೆ ಅವಳೇ ನನ್ನ ಕರ್ಕೊಂಡು ಹೋಗ್ತಾ ಇದ್ದಾಳೆ, ಹೋಗ್ತಾ ಇದ್ದೆ. ಹಾಗೆ ಇವತ್ತು ಸ್ವಲ್ಪ ನಾನು ಫ್ರೀ ಇದ್ದೆ, ಹಾಗೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಬಪ್ಪ ಅಂತೇಳಿ ಎಣಿಸ್ಕೊಂಡು ನಾನು ಪ್ಲ್ಯಾನ್ ಮಾಡಿ ಬಂದಿದ್ದೆ. ಅವ್ರ ಮಕ್ಕಳೊಟ್ಟಿಗೆಲ್ಲ ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಕಂಡು ಬೇರೆ ಮಕ್ಕಳೊಟ್ಟಿಗೆ ಹೆಂಗಿರ್ತಾಳೆಲ್ಲ ಸ್ವಲ್ಪ ಟೀಚರ್ ಹತ್ರ ಕೇಳಿ ತಿಳ್ಕೊಂಡು ನಮಗೊಂದು ಐಡಿಯಾ ಸಿಕ್ಕತ್ತಲ್ದ ಮನೆಂಗೆ. ಅಂದರೆ ಮನೆಗೆ ನಾವು ಇಪ್ಪತ್ತಿಗೆ ಅಲ್ಲಿ ಹೆಂಗಿರ್ತಾರೆ, ಅವ್ರ ರುಟೀನ್ ಹೆಂಗಿರುತ್ತೆ, ಮಕ್ಕಳೊಟ್ಟಿಗೆ ಮಿಂಗಲ್ ಆ ಥರ ಇರಲಿಯಾ, ಆ್ಯಕ್ಟಿವಿಟೀಸ್ ಎಲ್ಲ ಹೆಂಗಿರುತ್ತೆ ಅವ್ರದ್ದು, ಹೇಳಿಕೊಟ್ಟದ್ದೆಲ್ಲ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡ್ತಾರೆ ಇಲ್ಲಿಯಾ. ಅಂದರೆ ಸಣ್ಣ ಮಕ್ಕಳು ಅಂಥದ್ದಂತ ಎಲ್ಲ ಹೇಳಿಕೊಡುವಂಥದ್ದು, ಆದರೂ ಅಲ್ಪ ಸ್ವಲ್ಪದಾದರೂ ಒಂಚೂರು ಕಲಿತಾರಲ್ಲ ಅಲ್ಲಿ ಎಂತಾದರೂ, ಅದೆಲ್ಲ ಒಂಚೂರು ತಿಳ್ಕೊಂಡು ಅವರೊಟ್ಟಿಗೆ ಮಾತಾಡಿ ಡಿಸ್ಕಷನ್ ಮಾಡಿ ಬರ್ತೆ. ನಂಗೆ ಪ್ರತಿ ದಿವಸ ನಂಗೆ ಟೈಮ್ ಇದ್ದಾಗಲಿಕ್ಕೂ ನಾನು ಅದನ್ನ ಮಾಡೋದಂತ ಮರೆಯೋದಿಲ್ಲ. ಒಂದು ಹಾಫ್ ಆ್ಯನ್ ಅವರ್ ಅಥವಾ ಒನ್ ಅವರ್ ಅವರೊಟ್ಟಿಗೆಲ್ಲ ಬೇರೆ ಮಕ್ಕಳೊಟ್ಟಿಗೂ ಎಲ್ಲರೊಟ್ಟಿಗೆ ಮಿಂಗಲಾಗಿ ಬತ್ತೆ. ಶಾಲೆಗೆ ಕಳ್ಸಿದ ಮೇಲಂತೂ ನಂಗೆ ತುಂಬ ಇಂಪ್ರೂವ್ಮೆಂಟ್ ಆಯಿತು ಅವಳಲ್ಲಿ. ಅಂದರೆ ಮೇಯ್ನಾಗಿ ಅವಳು ನಿದ್ದೆ ವಿಷಯದಲ್ಲಿ, ನಿದ್ದೆ ಮಾಡೋದೆಲ್ಲ ಪ್ರಾಬ್ಲಮ್ ಇತ್ತು. ಅಂದರೆ ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡೋದಿಲ್ಲ, ನಿದ್ದೆ ಮಾಡಲಿಕ್ಕೆ ಕಿರಿಕಿರಿ ಮಾಡೋದು, ನಿದ್ದೆ ಮಾಡಿದ್ರೆ ಪದೇ ಪದೇ ಏಳ್ತಾ ಇರೋದು, ಅದೆಲ್ಲ ಸ್ವಲ್ಪ ಮಕ್ಕಳೊಟ್ಟಿಗೆ ಮಕ್ಕಳನ್ನು ನೋಡಿ ಅವ್ರು ಹೇಗೆ ನಿದ್ದೆ ಮಾಡ್ತಾರೆ, ಅಂದರೆ ಅವರೇ ಇಮಿ ಇಂಡಿಪೆಂಡೆಂಟಾಗಿ ಹೇಗೆ ನಿದ್ದೆ ಮಾಡ್ತಾರೆ ಅದೆಲ್ಲ ಕಂಡು ಕಲ್ತಿದ್ದಾಳೆ. ನಂಗೆ ಅದೆಲ್ಲ ತುಂಬ ಹೆಲ್ಪ್ ಆಯಿತು. ತ್ರೀ ಇಯರ್ಸ್ ತನಕ ಅಂಗನವಾಡಿಲಿ ತಗೊಳ್ಳೋದಿಲ್ಲ. ಹಾಗೆ ನಮಗೆ ಅಂಗ್ ಅಂಗನವಾಡಿ ಇತ್ತು, ಬಟ್ ಅಲ್ಲಿ ನಮಗೆ ಎಷ್ಟು ಒನ್ ಒನ್ ಓ ಕ್ಲಾಕಿಗೆ ಮುಗೀತದೆ ಅಂಗನವಾಡಿ. ಹಾಗಾಗಿ ನಂಗೆ ಪ್ರಾಬ್ಲಮ್ ಆಗ್ತಾಯಿತ್ತು ಸ್ವಲ್ಪ. ಅಂದರೆ ಅವಳಿಗೆ ಸ್ವಲ್ಪ ಫೋರ್ ಓ ಕ್ಲಾಕ್ ತನಕ ನನಗೆ ಸ್ಕೂಲ್ ಬೇಕಿತ್ತು ಅವಳಿಗೆ. ಹಾಗಾಗಿ ಪ್ಲೇ ಹೋಮಿಗೆ ಸೇರಿಸಿದೆ. ಅದರಲ್ಲಿ ನನಗೆ ತುಂಬ ಇಂಪ್ರೂವ್ಮೆಂಟ್ ಇತ್ತು ಅವಳಲ್ಲಿ. ಬೇರೆ ಮಕ್ಕಳೊಟ್ಟಿಗೆಲ್ಲ ಮಿಂಗಲ್ ಆಗ್ಬೋದು. ಈಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಅಲ್ಲ, ಎಲ್ಲ ಒಂದೊಂದು ಮಕ್ಕಳು ಮನೆಯೊಳಗೆ ಕೂಡಿ ಹಾಕಿ ಇಪ್ಪುದು ಅಷ್ಟೇ. ಆಮೇಲೆ ಪುನಃ ನಾನು ಬ್ರಹ್ಮಾವರ ಉತ್ಸವಕ್ಕೆ ಬಂದೆ. ಎಂತಕ್ಕಂತ ಹೇಳಿದ್ರೆ ನಿನ್ನೆ ಮಗುನ ಕರ್ಕೊಂಡು ಹೋಗಿದ್ದೆ. ಅಷ್ಟೊತ್ತಿಗೆ ಕೆಲವು ಐಟಮ್ಸ್ ಎಲ್ಲ ನನಗೆ ನೋಡಲಿಕ್ಕಾಗಿಲ್ಲ, ತಕೊಂಬಕಾಗಲಿಲ್ಲ. ಹಾಗೆ ಕೆಲವೊಂದೆಲ್ಲ ಐಟಮ್ಸ್ ಎಲ್ಲ ತಗೊಂಡೆ. ನನಗೆ ಇದು ಖಾರದ ಪುಡಿ, ಈ ಥರ ಕಬಾಬ್, ಫಿಶ್ ಫ್ರೈ, ಚಾಟ್ ಮಸಾಲ, ಈ ಥರದ ಪುಡಿ ಎಲ್ಲ ಬೇಕಿತ್ತು ನನಗೆ. ಅದರಲ್ಲಿ ಮೆನ್ಷನ್ ಮಾಡಿದರು ನೋ ಪ್ರಿಸರ್ವೇಟಿವ್ಸ್ ಅಂತ ಹೇಳಿ. ಹಾಗೆ ಅದರದ್ದೆಲ್ಲ ಕೆಲವುದೆಲ್ಲ ಸ್ಯಾಂಪಲ್ಸ್ ತಗೊಂಡೆ ನಾನು. ಮತ್ತು ಅವ್ರು ಹೇಳಿರು ನಿಮಗೆ ಮತ್ತೂ ಸಹ ಏನಾದರೂ ಬೇಕಾದರೆ, ಐಟಮ್ಸ್ ಬೇಕಾದರೆ ನಾವು ಡೆಲಿವರಿ ಕೊಡುತ್ತೆ ಅಂತೇಳಿ ನನಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿರು. ಹಾಗೆ ರಸಂ ಪೌಡ್ರು ತಗೊಂಡೆ, ಅದು ಜಾಸ್ತಿ ಇಲ್ಲ, ಫಿಫ್ಟಿ ರುಪೀಸ್ ಏನೋ ಅದಕ್ಕೆ, ಫಿಫ್ಟಿ ಅಲ್ಲ ಫಿಫ್ಟಿ ರುಪೀಸ್ ಹೇಳಿ ಫೋರ್ಟಿ ರುಪೀಸ್ ತೊಗೊಂಡ್ರು. ಮತ್ತು kebab powder, fish fry powder, chaat masala, ಇದೆಲ್ಲ ಐಟಮ್ಸ್ ತಗೊಂಡೆ. ಕಣ್ಕಂತೆ ಒಂದು ಸತಿ ನಾನು ಟೇಸ್ಟ್ ಎಲ್ಲ ಒಳ್ಳೆ ಇತ್ತಂತ ಹೇಳಿದ್ರೆ ನಾನು ನಿಮಗೂ ಹೇಳ್ತೆ ಹೆಂಗಿತ್ತಂತ ಟೇಸ್ಟ್. ಇನ್ನೂ ನಾನು ಟೇಸ್ಟ್ ಮಾಡಿ ಕಾಣಲಿಲ್ಲ, ಕಂಡ ನಂತರ ನಾನು ನಿಮ್ಗೆ ಹೇಳ್ತೆ. ಇನ್ನೂ ಚೆನ್ನಾಗಿತ್ತು ಅಂತ ಹೇಳಿದ್ರೆ ನಾನು ಮತ್ತೆ ನೆಕ್ಸ್ಟ್ ಪುನಃ ನಾನು ಡೆಲಿವರಿ ಅಂದರೆ ಡೆಲಿವರಿ ತೊಗೊಳ್ಳುವ, ಮನೆಗೆ ಡೆಲಿವರಿ ತೊಗೊಳ್ಳುವ, ಆರ್ಡ್ರ್ ಮಾಡುವ ಅಂತ. ಫುಡ್ ಕಲರ್ ಯೂಸ್ ಮಾಡಿಲ್ಲ ಅಂತ ಹೇಳಿದರೆ ಆ ಕಾರಣಕ್ಕೆ ತಗೊಂಡೆ ನಾನು. ಅದಾದ ನಂತರ ನಾನು ಬ್ರಹ್ಮೋತ್ಸವದಲ್ಲಿ ಹೋಗಿ ಈ ಥರ ಕ್ಲಿಪ್ಸ್ ತಗೊಂಡೆ. ಅದೆಲ್ಲ ಟ್ವೆಂಟಿ ರುಪೀಸ್ ಐಟಮ್ಸಲ್ಲಿ ತಗೊಂಡದ್ದು. ಸ್ವಲ್ಪ ಟೈಟ್ ಇತ್ತು ಅದಕ್ಕೆ ನೋಡಲಿಕ್ಕೆ, ಬಟ್ ಹಾಕೊಂಡಾಗ ತುಂಬ ನನಗೆ ಕಂಫರ್ಟ್ ಅಂತ ಅನಿಸ್ತು. ಕ್ಲಿಪ್ ತಗೊಂಡೆ, ಬೇರೆ ಬೇರೆ ಕಲರ್ ಒಂದು ಎರಡು ಕಲರ್ ಕ್ಲಿಪ್ ತಗೊಂಡೆ. ಒಂದು ಇದು ಪಿಂಕ್ ಕಲರ್ ತಗೊಂಡೆ, ಮತ್ತೊಂದು ಬ್ರೌನ್ ಕಲರ್ ತಗೊಂಡೆ. ಎರಡೂ ಸಹ ನಂಗೆ ತುಂಬ ಇಷ್ಟ ಆಯಿತು. ಮುಟ್ಲಿಕ್ಕೂ ಸಹ ಸಾಫ್ಟ್ ಸಾಫ್ಟ್ ಅಂತ ಫೀಲ್ ಆಗುತ್ತಲ್ಲ, ಚಂದ ಇಷ್ಟ ಆಯ್ತು ನಂಗೆ. ಹಾಗೆ ಒಂದು ನಾನು ಸೋಪ್ ಇಡೋದು ಸ್ಟ್ಯಾಂಡ್ ತಗೊಂಡೆ. ಅದು ಒಂಚೂರು ಇಷ್ಟ ಆಯ್ತು ನಂಗೆ ಕಾಂಬಕ್ಕೂ ಸಹ, ಒಂಚೂರು ಸ್ಟೈಲ್ ಸಹ ಚಂದ ಇತ್ತು ಅಂತೇಳಿ ಅದನ್ನ ತಗೊಂಡೆ ನಾನು. ಹಾಗೆ ಮತ್ತೆ ಒಂದು ಮಗುಗೊಂದು ಕ್ಲಿಪ್ಪು, ಹೇರ್ ಪಿನ್ ಕ್ಲಿಪ್ ತಗೊಂಡೆ. ಅದು ಟ್ವೆಂಟಿ ರುಪೀಸ್ ಇದೆ, ಚಂದ ಇತ್ತು. ಯಾವ್ದಾದ್ರು ಫಂಕ್ಷನ್ ವೇರ್ ಮಾಡೋಕ್ಕೂ ಒಂಚೂರು ಚಂದ ತೋರುತ್ತು, ಡ್ರೆಸ್ಸಿಗೆಲ್ಲ ಮ್ಯಾಚಿಂಗ್ ಆಗ್ಬೋದಂತ ತಗೊಂಡೆ ನಾನು. ಹಾಗೆ ಒಂದು ಸ್ಕ್ರಂಚೀಸ್ ತಗೊಂಡೆ. ಇದು ಸಹ ಕ್ಯೂಟ್ ಕ್ಯೂಟ್ ಪಿಂಕ್ ಪಿಂಕ್ ಇತ್ತು. ಇಲ್ಲ ಅಂತ ಹೇಳಿದ್ರು ಸಹ ಲೇಡೀಸ್ ಫಸ್ಟಿಗೆ ಕೈ ಹಾಕೋದೇ ಪಿಂಕ್ ಕಲರ್ ಅಲ್ಲ. ನಾನು ಆಲ್ಮೋಸ್ಟ್ ಎಂಥ ಐಟಮ್ಸ್ ತಗೊಂಡಿದ್ದು ಜಾಸ್ತಿ ಪಿಂಕ್ ಕಲರ್ ಇಷ್ಟ ಅಂತೇಳಿ ಪಿಂಕ್ ಕಲರ್ ತಗೊಂತೆ ನಾನು. ಇದು ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ. ಹಾಗೆ ಒನ್ ಮೋರ್ ಇನ್ನೊಂದು ಕ್ಲಿಪ್ ತಗೊಂಡೆ. ಇದು ಸಹ ನನಗೆ ಸ್ವಲ್ಪ ಕಂಫರ್ಟೇಬಲ್ ಫೀಲ್ ಆಯ್ತು, ಕೂದಲಿಗೆಲ್ಲ ಸ್ವಲ್ಪ ಕಂಫರ್ಟೇಬಲ್ ಆಯ್ತು ಅಂತೇಳಿ. ಮತ್ತು ಟ್ವೆಂಟಿ ರುಪೀಸ್ ಅಲ್ಲ, ಓಕೆ ಇರಲಿ. ಒಂದು ಕೋಂಬು ಇದು ಚಂದ ಇತ್ತು, ಲೈಕ್ ಇತ್ತು ಕಾಂಬಕ್ಕೆ, ಕಾಂಬಕ್ಕೂ ಲೈಕ್ ಇತ್ತು. ಯೂಸ್ ಮಾಡಿದಾಗಲೂ ಸ್ವಲ್ಪ ನನಗೆ ಖುಷಿ ಆಯ್ತು. ಅದು ಮಗು ಹೇರೆಲ್ಲ ಬಾಚೋಕೆಲ್ಲ ಒಂಚೂರು ಲೈಕ್ ಆತಲ್ಲ, ಅದಕ್ಕೆ ಇದನ್ನ ತಗೊಂಡೆ. ಇದು ಮಗಳಿಗೋಸ್ಕರ ಸಣ್ಣ ಸಣ್ಣದು ಕ್ಲಿಪ್ಸ್ ತಗೊಂಡೆ, ಬೌ ಚಂದ ಇತ್ತು ಇದು. ಹಾಗೆ ಇದ್ರಲ್ಲಿ ಸುಮಾರೆಲ್ಲ ಕಲರ್ಸ್ ಕಲರ್ಸ್ ಇತ್ತು, ಎಲ್ಲ ಡ್ರೆಸ್ಸಿಗೆಲ್ಲ ಮ್ಯಾಚ್ ಮಾಡೋಕೆ ಲೈಕ್ ಆತ್ತಲ್ಲ, ಬೇರೆ ಬೇರೆ ಡ್ರೆಸ್ಸಿಗೆ ಬೇರೆ ಬೇರೆ ಮ್ಯಾಚ್. ಶಾಲೆಗೆ ಡೈಲಿ ಕಳಿಸ್ದೆ ಬತ್ತಿ ಒಂದೊಂದು ಕಲರ್ ಬೇಕಾತಂತೇಳಿ ತಗೊಂಡದ್ದು. ಇದು ಧೂಪ, ಧೂಪ ಹಚ್ಚೋಕಂತೇಳಿ ಕೊಟ್ಟರು. ಇದು ಕಮ್ಮಿ, ಎಷ್ಟು ಫಿಫ್ಟಿ ರುಪೀಸ್ ಅಂತಂದ್ರೆ ಹಾಕಿರು, ಅದು ನಲ್ವತ್ತು ರೂಪಾಯಿ ತಗೊಂಡ್ರು ಅವರು. ಲೈಕ್ ಇತ್ತು. ಅದಕ್ಕೊಂದು ಸ್ಟ್ಯಾಂಡ್ ಬರುತ್ತೆ, ಸಣ್ಣದೊಂದು ಸ್ಟ್ಯಾಂಡ್. ಈ ಸ್ಟ್ಯಾಂಡಿಗೆ ಆ ಕಡ್ಡಿ ಇತ್ತಲ್ಲ, ಆ ಕಡ್ಡಿನ ತೆಗ್ದು ಹೀಗೆ ನಿಲ್ಸೋಕೆ, ಇದಿಷ್ಟು ಕಡ್ಡಿ ಇತ್ತಲ್ಲ, ಈ ಕಡ್ಡಿನ ಆ ಸ್ಟ್ಯಾಂಡಲ್ಲಿ ನಿಲ್ಸೋಕಂತೇಳಿ ಕೊಟ್ಟಿರು. ಕಾಣಿ ಈ ಥರ ಇತ್ತು ಸ್ಟ್ಯಾಂಡ್. ಇದ್ರ ಮೇಲಿತ್ತಲ್ಲ ಆ ತುದಿ ಇತ್ತಲ್ಲ, ಅಲ್ಲಿ ಬೆಂಕಿ ಹಚ್ಚಕ್ಕೆ, ಇಲ್ಲಿ ಇಲ್ಲಿ ಬೆಂಕಿ ಹಚ್ಚಿದ್ರೆ ಅದು ಧೂಪದ ಹೊಗೆ ಬರ್ತದೆ ಅಂತೇಳಿ ಕೊಟ್ಟರು. ಅದೊಂದು ಇರಲಿ ಅಂತೇಳಿ ಕಾಂಬ ಅಂತೇಳಿ ತಗೊಂಡೆ, ಯಾವ ಥರ ಸ್ಮೆಲ್ ಅಂತ. ಮತ್ತೊಂದು ಟ್ವೆಂಟಿ ರುಪೀಸ್ ಒಂದು ಕ್ಲಿಪ್, ಇದು ಸ್ಯಾರಿ ಪಿನ್ ತಗೊಳದ್ದು, ಇರಲಿ ಅಂತ ಇದು ಸಹ.
ಲೈಕ್ ಇತ್ತು, ತಕೊಂಡು ಇಟ್ಕೊಂಡೆ. ಹಾಗಿದ್ದು ಮತ್ತೊಂದು ರೂಟ್ ರೂಟ್ ಬಾಲ್ ಅಂತ ಹೇಳಿ, ಈಚೆಗೊಂದು ದೊಡ್ಡ ಹೋಲ್, ಆಚೆಗೊಂದು ಸಣ್ಣ ಹೋಲ್ ಇತ್ತು. ಅಂದರೆ ಯಾವ ಸೈಜ್ ಇದು ಬೇಕಾದ್ರೆ ಹಾಕ್ಲಿಕ್ಕೆ, ದೊಡ್ಡ ಸೈಜ್ ಸಣ್ಣ ಸೈಜ್ ಎರಡು ಸೈಜ್ ಇತ್ತು ಅದ್ರಾಗ. ಅದರೊಳಗೆ ಕೋಕೋಪೀಟ್ ಹಾಕಿ ಈ ಥರ ಲಾಕ್ ಮಾಡ್ರೆ ಆಯ್ತು. ಲಾಕ್ ಮಾಡಿ ಅದರಲ್ಲಿ ಮತ್ತೆ ಬೇರೆಲ್ಲ ಬದತ್ತದ. ನಾನು ಗ್ರಾಫ್ಟ್ ವೀಡಿಯೋ ಕಂಡಿದ್ದೆ, ಕಾಂಬ ಇದು ಒಂದು ಟ್ರೈ ಮಾಡುವ ಅಂದ್ಕೊಂಡು ತಗೊಂಡಿದ್ದೆ. ನೆಕ್ಸ್ಟ್ ಏನಾದರೂ ನಾನು ಮಾಡ್ರೆ ನಾನು ನಿಮಗೆ ವೀಡಿಯೋ ಶೇರ್ ಮಾಡ್ತೆ ಯಾವ ರೀತಿ ಬಂದಿತ್ತಂತ ಹೇಳಿ. ಒಂದು ಟ್ರೈ ಮಾಡುವ, ಬೇರೆ ಯಾವ್ದಾದ್ರು ಪೇರಳೆ ಗಿಡ ಆ ಥರ ಗಿಡಗಳಿಗೆಲ್ಲ ಟ್ರೈ ಮಾಡೋಕ್ಕಾಗ್ತಂತೇಳಿ ನಾನು ತಗೊಂಡಿದ್ದೆ. ಹಾಗೆ ಅದಾದ ನಂತರ ಈ ಥರದ್ದು ಒಂದು ತಗೊಂಡಿದ್ದೆ. ಇದು ಹಾಗೆ ಎಲ್ಲ ಹಣ್ಣಿದು ಬೀಜ ಇರ್ಬೋದು ಅಥವಾ ಎಂತ ಹೇಳ್ತಾರೆ ತರಕಾರಿ ಬೀಜ ಅದೆಲ್ಲ ಹಾಕಿ ಮಾಡ್ಲಿಕ್ಕೆಲ್ಲ ಒಂದು ಗಿಡ ಮಾಡೋಕ್ಕಾಗ್ತಂತೇಳಿ ತಗೊಂಡೆ. ಇದ್ರಾಗೆಲ್ಲ ಸಣ್ಣ ಸಣ್ಣದು ಹೋಲ್ ಆಪ್ಷನ್ ಇತ್ತು. ಇದು ಕೃಷಿದೆಲ್ಲ ಐಟಮ್ಸ್ ಎಲ್ಲ ಇರುತ್ತಲ್ಲ ಅಂತ ಅಂಗಡಿಗೆಲ್ಲ ಸಿಕ್ಕತ್ತೆ ನಾನು ಕಂಡಿದ್ದೆ. Twenty rupees just. ಇದೊಂದು ಶೀಟ್ ಇರಲಿ, ಯೂಸ್ ಆಗ್ಬೋದು ಯಾವತ್ತಾದರೂ ನನಗೆ. ಈ ಹಣ್ಣಿದೆಲ್ಲ ಗಿಡ ಯಾವ್ದಾದ್ರು ಮಾಡಬೇಕಂತ ಅನ್ಸ್ರೆ ಅಥವಾ ತರಕಾರಿ ಗಿಡ ಎಲ್ಲ ಮಾಡ್ಕಂತ ಅನ್ಸ್ರೆ ನೆಕ್ಸ್ಟ್ ಇದರಿಂದ ತೆಗೆದು ನನಗೆ ಬೇರೆ ಪಾಟಿಗೆ ಅಥವಾ ಡೈರೆಕ್ಟ್ ಮಣ್ಣಿಗೆ ನನಗೆ ಹಾಕಿ ಗಿಡ ಮಾಡ್ಲಿಕ್ಕಲ್ಲ ಅಂತೇಳಿ ತಗೊಂಡೆ ಅಷ್ಟೇ. ಹಾಗೆ ಇದೊಂದು ನಂಗೆ ಬೇಕಿತ್ತು ಪೀಲರ್. ನನ್ನ ಹತ್ರ ಒಂದು ಪೀಲರ್ ಇದ್ದಿತ್ತು, ಅದು ಮಿಸ್ ಆಯಿತಾ, ಹಾಗೆ ಇದೊಂದು ಪೀಲರ್ ತಗೊಂಡೆ. ಇದು ಲೈಕ್ ಇತ್ತು, ಶಾರ್ಪ್ ಇತ್ತು. ಅದು ಲಾಸ್ಟ್ ಟೈಮಿಂದ ನಂದು ಇನ್ನೂ ಲೈಕ್ ಇತ್ತು ಅಂತ ಅನಿಸ್ತು ಇದಕ್ಕಿಂತನೂ. ಇದೊಂಚೂರು ಹಿಡ್ಕೊಂಬ ಕೊಂಚ ಅನ್ಕಂಫರ್ಟೇಬಲ್ ಅಂತ ಅನಿಸ್ತು, ಆದರೂ ಇರಲಿ. ಇದೊಂದು ವಿಷಯ ನಾನು ನಿಮ್ಮ ಹತ್ರ ಹೇಳ್ಕಣಕ್ಕೆ ಕಾಣಿ ಅಂತಂತೇಳ್ರಿ, ನಮ್ಮ ಮನೆಗೆ ಮಂಗದ ಉಪದ್ರ ನಮ್ಗೆ ತಡ್ಕೊಂಬಕತ್ತಿಲ್ಲ. ಅಷ್ಟು ಮನೆ ಒಳಗೆಲ್ಲ ಮಂಗಗಳೆಲ್ಲ ಬಂದು ಎಂತೆಲ್ಲ ಐಟಮ್ಸ್ ಇರುತ್ತೆ ಮನೆಯೊಳಗೆ ಅದನ್ನೆಲ್ಲ ಚಲ್ಲಾಪಿಲ್ಲಿ ಮಾಡಿ ಹಾಕೋದು. ಊಟದ ಐಟಮ್ಸ್ ಇರ್ಬೋದು, ಎಂತಾದರೂ ಮಾಡಿ ಇಟ್ಟಿದ್ರು ಹೊರಗೆ ಇಟ್ಟಿದ್ರೆ ಪೂರ ಹಾಳು ಮಾಡಿ ಹಾಕತ್ತೆ. ಹಾಗೆ ಕಾಣಿ ಇಲ್ಲೊಂದು ರಾಮಫಲ ಮರ ಇತ್ತು, ಆ ಮರ ತುಂಬ ಮಂಗಗಳಿದ್ದೇ ರಾಶಿ. ಅದು ನಂಗೆ ಹಣ್ಣು ಸಣ್ಣ ಸಣ್ಣ ಸಣ್ಣದು ಹಣ್ಣಾಯಿತು. ಅದು ಹಣ್ಣು ಅಂತ ಹೇಳಿದ್ರೆ ಇನ್ನೂ ಹಣ್ಣು ಆಗಲಿಲ್ಲ, ಸಣ್ಣ ಸಣ್ಣ ಕಾಯಿ ಎಲ್ಲ ಇತ್ತು. ಅದು ಪೂರ ಎಲ್ಲ ತಿಂದು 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 ಹಾಕಿತ್ತು. ಅದಕ್ಕೆ ಅದೇ ಕೆಲಸ ಡೈಲಿ ಬೆಳಿಗ್ಗೆ ಆದರೆ ಮಂಗಗಳಿದ್ದೇ ರಾಶಿ, ಮನೆ ತುಂಬ ಮನೆ ಮಾಡಿ ತುಂಬ ಎಲ್ಲ ಅದೇ. ಕೂತ್ಕೊಂಡು ತಿಂಬು ಚಂದ ಕಾಣಿ ಅದನ್ನ ಒಂಚೂರು, ಯಾವ ಹೆದರಿಕೆಯೂ ಇಲ್ಲ, ಮನುಷ್ಯದ ಹೆದರಿಕೆ ಇಲ್ಲ, ಮನುಷ್ಯರ ಮಧ್ಯೆನೇ ಬೆಳೆದ ಮಂಗದ ಥರ ಇತ್ತು. ಎಂತಕ್ಕಂತ ಹೇಳ್ರಿ ಇಲ್ಲ ಅಂತೇಳಿದ್ರೆ ಆ ಮಂಗಗಳು ನಾವು ಹತ್ತಿರ ಬಂದ್ರ ಕೂಡಲೇ ನಮ್ಗೆ ಹೆದರ್ಸೋದು, ಜೋರು ಮಾಡೋದು, ಇಲ್ಲ ಅಂತ ಹೇಳಿದ್ರೆ ಓಡಿ ಹೋಗ್ಬೋದು ಎಂಥಾರು ಮಾಡ್ತಾವಲ್ಲ, ಇದು ಎಂಥದ್ದು ಇಲ್ಲ ಕಾಣಿ. ಇಲ್ಲೊಂದು ಕಾಣಿ ಮಾಡ್ಮೇಲೆ ಐಕಂಡು ನಮ್ಮನ್ನ ಎಣ್ಕತೈತು, ಮಾಡಿದ ಹಂಚೆಲ್ಲ ಹಾಗೆ ಜಾಸ್ತಿ ಹಾಕಿ ಇಟ್ಟಿತ್ತು.
ಎಲ್ಲ ಮಾಡೆಲ್ಲ ಕೆಲವುದೆಲ್ಲ ಬೇಕಾಡಿ ವಟ್ಟಿ ಎಲ್ಲ ಮಾಡಿ ಇಟ್ಟಿತ್ತು. ಹಂಚು ತೆಗುದು, ಹಂಚು ಕೀಳುದು, ಮರದಿಂದ ಮರಕ್ಕಲ್ಲೇ ಹಾರ್ತೆ ಹಾಯ್ಪುದು, ಮತ್ತು ಮರದಂಗಿದ್ದೆಲ್ಲ ಬೊಂಡೆ ಎಲ್ಲ ಕಿತ್ತು ಕಿತ್ತೆಲ್ಲ ಹಾಕಿತ್ತು. ಎಂತ ಮಾಡೋಕ್ಕಿಲ್ಲ. ಆ ಕಾಣಿ ಹಣ್ಣೆಲ್ಲ ಸಣ್ಣ ಸಣ್ಣ ಹಣ್ಣುಗಳು ಅದನ್ನೆಲ್ಲ ಕಿತ್ತು ತಿಂದು ಹಾಕಿತ್ತು. ಇಲ್ಲೆಲ್ಲ ಗಾಯ ಮಾಡಿ ಹಾಕಿತ್ತು ತಿಂದು ತಿಂದೆಲ್ಲ. ಅರ್ಧಂಬರ್ಧದ ಕಿತ್ತು ಅಲ್ಲೇ ಇಟ್ಟಿತ್ತು ತಿಂದೆಲ್ಲ. ಮೆಲ್ಲ ಎತ್ಕೊಂಡೀಗ ಅಲ್ಲಿ ನಮ್ಮನೆ ಹಿಂದೊಂದು ಹಾಡಿ ಇತ್ತು, ತೋರಿಸ್ತೆ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಂಗೆ. ಅವೆಲ್ಲ ಎಲ್ಲಿ ಹೋಯಿ ಐಕಂತು, ರಾತ್ರಿ ಇಡೀ ಎಲ್ಲಿರ್ತೋ ಅಂತೇಳಿ ನಾನು ನಿಮ್ಗೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೆ ನಾನು ನಿಮಗೆ. ಎಲ್ಲ ಇವಾಗ ಇಲ್ಲಿಂದ ಅಲ್ಲಿ ಪೂರ ಆಚೆಗೆ ಹೊರಡ್ತಿ ಹೊರಟಿದ್ದು. ಇಲ್ಲಿಂದ ಹೋತು ಈಗ ಅದೇ ಹಾಡಿಗೆ. ಅಲ್ಲಿ ಹೋಗಿ ಪೂರ ಅಲ್ಲೇ ರಾತ್ರಿ ಇಡೀ ಅಲ್ಲೇ ಟೆಂಟ್ ಅವದ್ದು ಹೊರಟಿದ್ದು ಕಾಣಿ ಹೋಯ್ತು.
ಈಗ ಕಣೆ ನಾವು ಹೊರಟಿದ್ದೀಗ ಹಾಡಿಗೆ. ಎಲ್ಲಿತ್ತ ಮಂಗಗಳಂತೇಳಿ ಈ ಮಂಗನೊಂದು ಕರ್ಕಂಡೀಗ ಹೊರಟಿದ್ದೆ ನಾನೀಗ ಅಲ್ಲಿಗೆ. ಬತ್ತ ಇತ್ತು ನಾವು ನಡ್ಕೊಂಡು ಹೋಗಕ್ಕೆ ಮಾತ್ರ ಸಾಧ್ಯವೇ ಇಲ್ಲ. ಅಲ್ಲೆಲ್ಲ ಫುಲ್ ಗಿಡ ಎಲ್ಲ ಬೆಳ್ಕೊಂಡು ಕಾಡು ಕಾಡು ಥರನೇ ಐತೆ. ಮೊದಲೆಲ್ಲ ಅಲ್ಲಿ ಕ್ಲೀನ್ ಮಾಡ್ತಿದ್ದೀರಾ, ಲೈಕ್ ಮಾಡಿ ಎಲ್ಲ ಹಾಪಕ್ಕೆಲ್ಲ ಲೈಕ್ ಆಗ್ತಿದ್ದಿತ್ತು. ಅದು ನಮ್ದಲ್ಲಲ್ಲ, ಬೇರೆಯವರಿದ್ದು. ಅಲ್ಲೆಲ್ಲ ಮೊದಲು ಗುಡ್ಸಿಗೆ ಎಲ್ಲ ಕ್ಲೀನ್ ಮಾಡ್ತಿದ್ದೀರಿ. ಈಗಂತೂ ಫುಲ್ ಹಳು ಬೆಳ್ಕೊಂಡಿತ್ತು ಅಲ್ಲೆಲ್ಲ. ಕಾಲಿಡೋಕೆ ಹೆದರಿಕೆ, ಹಾವು ಹೈನ್ಸರೆಲ್ಲ ಇರುತ್ತೆ ಅಂದ್ಕೊಂಡು. ಈ ಹೆಣ್ಣೆಂತ ಬಿಸ್ಲಿಗೆ ಕೊಡೆ ಹಿಡ್ಕೊಬ ಅಂತ ಎಣ್ಸ್ಕೊಂಬೇಡಿ. ಅಲ್ಲಿ ಮಂಗಗಳೆಲ್ಲ ಇರ್ತವಲ್ಲ, ಅವು ನಮ್ಗೆ ಅಟ್ಯಾಕ್ ಮಾಡ್ರೆ ನಮಗೊಂದು ಪ್ರೊಟೆಕ್ಷನಿಗೆ ಅಂತ ಒಂದು ಬೇಕಂತ ಒಂದು ಕೈ ಹಿಂಗೆ ಹಿಡ್ಕೊಳೋದು ಅಷ್ಟೇ ಧೈರ್ಯಕ್ಕೆ. ಕಾಂಬ ಎಲ್ಲಿತ್ತು ಮಂಗ ಅಂದ್ಕೊಂಡು. ಹಾಡಿ ಅಂತ ಹೇಳ್ರೆ ದೊಡ್ಡ ಕಾಡು ಥರನೇ ಇತ್ತು. ಅಲ್ಲೆಲ್ಲ ಹೆಂಗೆ ಎಷ್ಟು ಪ್ರಕೃತಿ ದತ್ತ ಎಲ್ಲ ಬೆಳ್ಕೊಂಡಿದ್ದವು ಕಾಣಿ. ಎಲ್ಲ ಬೀಳು ಬೀಳು ಉಯ್ಯಾಲೆ ಥರ ಎಲ್ಲ ಇಲ್ಲೆಲ್ಲ ಕೂತ್ಕೊಂಡು ಆಡೋಕೆಲ್ಲ ಎಷ್ಟು ಲೈಕ್ ಆತಂತ ಹೇಳ್ರೆ. ಫ್ರೀ ಟೈಮಂಗೆಲ್ಲ ನಾವು ಕೆಲವು ಸಲ ಬಂದು ಇಲ್ಲೆಲ್ಲ ಆಡುತ್ತೆಲ್ಲ ಕೂತ್ಕೊಂಡೆಲ್ಲ ಇರತ್ತೆ ನಾವು ಕಾಣಿ. ಎಲ್ಲ ಮೇಲಿದ್ದವು ಕಾಣಿ ಮಂಗಗಳು ಎಲ್ಲ ಇಲ್ಲೇ ಟೆಂಟ್. ನಾವು ಎಷ್ಟೊತ್ತಿಗೆ ಬಂದ್ಕೊಂಡ್ರೆ ಎಲ್ಲ ಇಲ್ಲೇ ಸಿಕ್ಕುತ್ತೆ ನಮಗೆ. ಇದೊಂದು ಮಂಗ ಕಾಂಬದ್ ಕಾಣಿ. ಇಲ್ಲೆಲ್ಲ ಕೂತ್ಕೊಂಡೆಲ್ಲ ಮಕ್ಕಳು ಮರಿ ಎಲ್ಲ ಇದ್ದು ಸುಮಾರು. ಇಲ್ಲಿ ಬಂದ್ರೆ ಕಾಮಕ್ಕೆ ಮಾತ್ರ ಭಾರಿ ಖುಷಿ ಆಯ್ತು. ಒಳ್ಳೆ ಪ್ಲೇಸ್ ಎಲ್ಲ ಲಾಯ್ಕ್ ಇತ್ತ, ಕಾಂಬಕ್ಕೆಲ್ಲ ಖುಷಿ ಆಯ್ತು. ಹಾಗೆ ಅವಕ್ಕೂ ಹಾಗೆ ಖುಷಿಯೇ ಆಯ್ಕೊಂಡಿದ್ದು ಏನು, ನಮ್ಗೆ ಹೆಂಗೆ ಖುಷಿ ಆಯ್ತು ಅವಕ್ಕೂ ಹಾಗೆ ಖುಷಿ ಆಯಿತು. ಮಂಗಗಳಿಗೆ ಎಂತ ಪ್ಲೇಸ್ ಬೇಕಿತ್ತು ಹೇಳಿ, ಇದೇ ರೀತಿ ಎಲ್ಲ ಹಿಡ್ಕೊಂಡು ನೇತಾಡ್ಕೊಂಡು ಆಡೋಕೆಲ್ಲ ಗಮ್ಮತ್ತು ಆಯ್ತು ಅವಕ್ಕೆ. ಅಂಥ ಪ್ಲೇಸ್ ಒಳ್ಳೆ ಸಿಕ್ಕಿತ್ತು ಅದಕ್ಕೆ. ನೀವು ಎಣ್ಸ್ಕೊಂಬಕು ಸಾಕು, ಇವ್ರ ಮನೆ ಹತ್ರ ಮಾತ್ರ ಸಯ್ಯ ಮಂಗ ಬಪ್ಪು, ನಮ್ಮ ಮನೆ ಹತ್ರ ಬತ್ತಿಲ್ಲ ಅಂತ. ಎಲ್ಲರ ಮನೆ ಹತ್ರ ಬತ್ತತ್ತು, ಆದ್ರೆ ನಮ್ಮ ಮನೆ ಹತ್ರದ ಮಂಗ ಇತ್ತಂತ ನಮ್ ನಿಮ್ಗೆ ತೋರಿಸೋದು ಅಷ್ಟೇ.
ಅಲ್ಲಿ ಪಕ್ಕದ ಮನೆದೆಲ್ಲ ಸೀಕಂಚಿ ಸೀಕಂಚಿ ಅಂತೇಳಿ ಸಕ್ಕರೆ ಕಂಚಿ ಚಕ್ಕೋತ ಅಂತಾರಲ್ಲ, ಆ ಹಣ್ಣೆಲ್ಲ ತಕೊಬಂದು ಇಲ್ಲೇ ತಿಂತ ಕೂತ್ಕೊಂಡಿತ್ತು ಅವ್ರ ಮನೆ ತೋಟದೆಲ್ಲ. ನಮ್ಮನೆ ತೋಟದ್ದು ಸಹ ರಾಮಫಲದೆಲ್ಲ ಅಲ್ಲೇ ಎಲ್ಲ ಸಿಪ್ಪಿಗಳೆಲ್ಲ ಬಿದ್ಕೊಂಡಿದ್ದು, ಎಲ್ಲ ಕೂತ್ಕೊ ತಿಂತ ಇದ್ದು. ಎಲ್ಲ ತಗೊಬಂದು ಸ್ಟಾಕ್ ತಗೊಬಂದು ಇಲ್ಲಿ ತಿಂಬುದವು, ತಿಂತಾ ಕೂತ್ಕೊಂಡಿದ್ದು. ಹಾಗೆ ಬೊಂಡ ಎಲ್ಲ ಕಿತ್ಕೊಬಂದು ಇಲ್ಲೇ ಕೂತ್ಕೊ ತಿಂತಾ ಇರ್ತು. ಇಲ್ಲಾಗಲಿಕ್ಕೆಲ್ಲ ಗುಡ್ಸಿ ಎಲ್ಲ ಚಂದ ಮಾಡಿ ಕ್ಲೀನ್ ಮಾಡಿ ಇಡ್ತಿದ್ರಲ್ಲ, ಅಷ್ಟೊತ್ತಿಗೆಲ್ಲ ಇಲ್ಲೆಲ್ಲ ಕೂತ್ಕೊಂಡು ಲಾಯ್ಕ್ ಆತಿತ್ತು ಆಡೋಕೆ, ಎಂತಾದರೂ ಹಿಂಗೆ ಟೈಮ್ ಪಾಸ್ ಮಾಡೋಕೆ, ಮಾತಾಡ್ತಾ ಎಲ್ಲ ಫ್ರೆಂಡ್ಸ್ ಒಟ್ಟಿಗೆಲ್ಲ ಕೂತ್ಕೊಂಬಕ್ಕೆ ಎಲ್ಲ ಲಾಯ್ಕ್ ಆತಿತ್ತು. ಈಗ ಸ್ವಲ್ಪ ಬಪ್ಪಕ್ಕೆ ಹೆದರಿಕೆ ಆಯ್ತು. ಅಲ್ಲಿ ಈ ಮಂಗದ ಉಪದ್ರ ಆಗ್ಲಿಕ್ಕೆಲ್ಲ ಅಷ್ಟಪ್ಪ ಇರಲಿಲ್ಲ, ಇಲ್ಲಿ ಮಂಗದ ಉಪದ್ರನೇ ಇಷ್ಟಪ್ಪ ಇರಲಿಲ್ಲ. ಇದೇ ಸ್ಟಾರ್ಟಿಂಗ್, ಇದೇ ಫಸ್ಟ್ ಟೈಮ್. ಇಲ್ಲಾಂದ್ರೆ ಮಂಗಗಳು ಬತ್ತೋ ಒಂದು ದಿವಸ ಇರ್ತೋ ಹೋತೋ ಅಂದ್ರೆ ಅಷ್ಟೇ ನಮಗೆ ಹೆವಿ ಅಂತ ಅನಿಸ್ಲಿಲ್ಲ. ಈಗಂತೂ ಕಂಟಿನ್ಯೂಸ್ ಆಗಿ ತ್ರೀ ಫೋರ್ ಮಂತಿಂದ ಮಂಗಗಳು ಇಲ್ಲೇ ಬೀಡು ಬಿಟ್ಟಿದ್ದು. ಇಲ್ಲೊಬ್ಬಳು ಕೂತ್ಕೊಂಡು ಆಡ್ತಾ ಇದ್ದಾಳೆ ಕಣ್. ಇದು ಒಳ್ಳೆ ಅದು ನ್ಯಾಚುರಲ್ ಆಗಿ ಅಲ್ಲೇ ಅದು ಬೀಳು ಥರ ಬಂದಿತ್ತಾ, ಅಲ್ಲಿ ಒಳ್ಳೆ ಉಯ್ಯಾಲೆ ಥರ ಆಡೋಕತ್ತ. ಅಲ್ಲೂ ನಾವು ಹೆಚ್ಚ ಇಲ್ಲೇ ಬಂದ್ಕೊಂಡೆಲ್ಲ ಕೂತ್ಕೊಂಡೆಲ್ಲ ಆಟ ಆಡ್ತಿತ್ತು ಆಗಳಿಗೆ. ಸಣ್ಣದಿಪ್ಪತ್ತಿಗೆಲ್ಲ ಇಲ್ಲೇ ಇರ್ತಿತ್ತ. ಈಗ ನೀವು ಕಾಣಿ ಬೇರೆ ಕಡೆ ಎಲ್ಲ ಹೋಗಿ ಬಳ್ಳಿ ಕಟ್ಟಿ ಜೋಕಾಲಿ ಎಲ್ಲ ಆಡ್ಕ, ಇಲ್ಲೆಲ್ಲ ಕಾಣಿ ನಮ್ಮ ನ್ಯಾಚುರಲ್ ಆಗಿ ಜೋಕಾಲಿ ನಮಗೆ ಪ್ರಕೃತಿನೇ ಕಟ್ಟಿಕೊಟ್ಟಿತ್ತು. ಇಲ್ಲಿ ಬೀಳೆಲ್ಲ ಹ್ಯಾಂಗಿತ್ತು, ಹೆಬ್ಬಾವು ಸುತ್ಕೊಂಡಂಗಿಲ್ಲಿಯ ಎಲ್ಲ ಹಾವು ಹಾವು ಸುತ್ಕೊಂಡಂಗಿದ್ದು. ಇದ್ರಂಗೆ ಮಂಗಗಳಿಗೆಲ್ಲ ಆಡೋಕೆ ಎಷ್ಟು ಲೈಕ್ ಆತ್ತೆ ಎಣ್ಸಿ ಕಾಣಿ ನೀವು. ಈ ಥರ ಪ್ಲೇಸೆಲ್ಲ ಈಗ ಸಿಕ್ಕುದಿಲ್ಲ, ಎಲ್ಲ ಕಾಡಕ್ಕೆ ಎಲ್ಲ ಕಡ್ದು ಕಡ್ದೆಲ್ಲ ಹಾಕಿ ಇಂಥ ಪ್ಲೇಸೆಲ್ಲ ಸಿಕ್ಕುದಿಲ್ಲ. ಅದಕ್ಕೆ ಮಂಗಗಳೆಲ್ಲ ಬಂದೀಗ ಇಲ್ಲೆಲ್ಲ ನಮಗೆ ಸಿಟಿಯಲ್ಲ ನಮ್ಮದು ಊರಲ್ಲೆಲ್ಲ ಬಂದು ಸೇರ್ಕೊಂಡಿದ್ದು. ಅದರಲ್ಲೂ ಅವುಗಳಿಗೆಲ್ಲ ಇಂಥದ್ದೆಲ್ಲ ಸಣ್ಣ ಸಣ್ಣ ಪ್ಲೇಸೆಲ್ಲ ಸಿಕ್ತಂತ ಹೇಳಿದ್ರೆ ಅದೇ ಅವಕ್ಕೆ ಖುಷಿ. ಹಾಗೆಲ್ಲ ಆಚೆ ಸೈಡ್ ಒಂದು ಟೆಂಪಲ್ ಸಹ ಇತ್ತು, ಒಂದು ಕೇಚರಥ ಅಂತ ಒಂದು ದೇವ್ರದ್ದು ಟೆಂಪಲ್ ಇತ್ತು. ಹಾಂಗ ಏನು ಅಲ್ಲಿ ತೋರ್ತ್ ಕಣೆ ಎಲ್ಲ ಹಂಚಿನ ಮಾಡಿ ಹಾಂಗ ಏನಕ್ಕೆ ಅಲ್ಲ ಕಾಡು ಕಡಿಲಿಲ್ಲ. ಇಲ್ಲ ಅಂತ ಹೇಳ್ರಿ ಎಲ್ಲ ಕಾಡು ಆ ಥರ ಹಾಡಿನೆಲ್ಲ ಉಳಿಸ್ತಾರೆ ಹೇಳಿ ಎಲ್ಲ ಜಾಗನ ಕ್ಲೀನ್ ಮಾಡಿ ಸೈಟ್ ಮಾಡಿ ಮಾರಿ ಬಿಡ್ತರು. ಅಲ್ಲೊಂದು ತೋರ್ತಾ ಇತ್ತು ನಿಮಗೆ ಹಂಚಿನ ಮಾಡು, ಅದೇ ಕೇಚರತಂದು ಹಾಡಿ ಅಂತಲೇ ಹೇಳ್ತಾರೆ. ಆ ಪ್ಲೇಸಿಗೆ ಕೇಚರತನ ಹಾಡಿ ಅಂತ ಹೇಳ್ತಾರೆ. ಈ ಮಂಗನ ಕಾಂತೆ ಕೂತ್ಕೊಂಡ್ರೆ ಮುಗುದಿಲ್ಲ, ಹಾಗೆ ಸೀದಾ ಹೊರಟಿತ್ತೀಗ ನಾವು ಮನೆಗೆ. ಅಲ್ಲಿ ಕಾಣ್ತಾ ಇತ್ತ ತೋರ್ತಾ ಇತ್ತಲ್ಲ ಅದೇ ಮನೆ, ಅಲ್ಲಿಂದ ಎಲ್ಲಿಗೆ ಹೆಚ್ಚು ದೂರ ಇಲ್ಲ. ಅದಕ್ಕೆ ಅಲ್ಲೆಲ್ಲ ನಮಗೆ ಉಪದ್ರ ಕೊಟ್ಟು ಇಲ್ಲಿ ಬಂದು ಕೂತ್ಕೊಂತ ಪುನಃ ಬೆಳಿಗ್ಗೆ ಪುನಃ ಅದೇ ರುಟೀನ್, ಬೆಳಿಗ್ಗೆ ಪುನಃ ಬಂದು ಪುನಃ ಅದೇ ಮಾಡತ್ತದು ಹೊರಟಿತ್ತು. ಇಲ್ಲೊಂದು ಗಿಡ ಇತ್ತು ಕಾಣಿ, ಇದು ನರ್ಸರಿ ಹಂಗೆಲ್ಲ ಇದೇ ಗಿಡಕ್ಕೆ ನಾವು ದುಡ್ಡು ಕೊಟ್ಟು ತಕಂತಲ್ಲ. ಇಲ್ಲಿ ಕಾಣಿ ಅದಾಯೇ ಬಿದ್ಕೊಂಡೆಲ್ಲ ಹುಡ್ಕಂತಿ ಹಾಡಿ ಒಳಗೆ. ಸುಮಾರು ಗಿಡ ಇದ್ದು ಮಾರ, ಸುಮಾರು ದುಡ್ಡು ಆತಕಂತಲ್ಲ. ಹಾಗೆ ನಾವು ಮನೆಗೆ ಹೊರಟಿತ್ತೀಗ, ಹೋತೆ ಇತ್ತು.
ಏನು ಕೊಡಿ ಹಿಡ್ಕೊಂಡು ಹೊಡಕ್ ಹೊರಟಂಗಿತ್ತು. ಹಾಪಕ್ಕೂ ಆತಿಲ್ಲ ಇಲ್ಲಿ. ಇಲ್ಲಿ ಕಣಿ ಗಿಡ ಎಲ್ಲ ಕಾಣಿ, ರಾಮಫಲ ಕಾಣಿ ಎಲ್ಲ ಕಚ್ಚಿ ಇಟ್ಟದ್ದದು. ಅದನ್ನ ಯಾರು ಇನ್ನು ತಿಂಬುಕಾತ್ತ ಹಣ್ಣನ್ನ? ಹಣ್ಣು ಯಾರು ತಿಂಬುಕಾತಿಲ್ಲ ನಮಗೆ, ಹಾಗೆ ಮಾಡಿ ಹಾಕಿದ್ದು. ಈ ಸಲ ಒಂದು ಮಸ್ತ್ ಹಣ್ಣು ಆಯ್ತಂತ ಭಾರಿ ಖುಷಿಯಂಗಿದ್ದೆ. ಇಲ್ಲಿಗೆ ಇವತ್ತಿನ ನಮ್ಮದು ವಿಡಿಯೋ ಮುಗೀತು. ಮತ್ತೆ ನಾಳೆ ಸಿಕ್ಕುವ ಆಯಿತಾ? ಬಾಯ್ ಬಾಯ್.